ಬಿಜೆಪಿ ಘಟಕದ ಅಧ್ಯಕ್ಷರಾಗಿ ಮಹಾಂತೇಶ್ ಬಾತಾಖಾನಿ ನೇಮಕ. ಗದಗ ತಾಲೂಕಿನ ಮುಳಗುಂದ ಘಟಕಕ್ಕೆ ನೂತನವಾಗಿ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಹಾಂತೇಶ್ ಬಾತಾಖಾನಿ ಅವರನ್ನು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಜು ಕುರಡಗಿ ಅವರ ಆದೇಶದ ಮೇಲೆ ನೇಮಕ ಮಾಡಲಾಗಿದೆ. ಮುಳಗುಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಮಹಾಂತೇಶ್ ಬಾತಾಖಾನಿ ಇವರಿಗೆ ಗದಗ ಜಿಲ್ಲಾ ಬಿಜೆಪಿ ಮುಖಂಡರು ಆದೇಶ ಪ್ರತಿ ನೀಡಿದರು. ಈ ಸಂದರ್ಭದಲ್ಲಿ ಬಸವಣ್ಣಪ್ಪ ಚಿಂಚ್ಲಿ, ನಾಗರಾಜ್ ಕುಲಕರ್ಣಿ, ಭದ್ರೇಶ್ ಕುಸ್ಲಾಪುರ್, ದ್ಯಾಮಣ್ಣ ನಿಲಗುಂದ್, ಬೂದಪ್ಪ ಹಳ್ಳಿ, ಮಂಜುನಾಥ್ ಸ್ವಾಮಿ, ರಾಜು ಕುಲಕರ್ಣಿ, ಯಲ್ಲಪ್ಪ ಅಡ್ನೂರ್, ಮುತ್ತಣ್ಣ ಮೂಲಿಮನಿ, ಮಲ್ಲೇಶಪ್ಪ ಬಳ್ಳಾರಿ, MD Naragund, Siddaramaiah Hiremath, Mohan Maddin, Channabasappa Patri, Suresh Ramannavar, Manju Majjigudda, Pramod Dambal, Lakshman Inglalli, Nagaraj Kutni, Devappa Nilgund, Adiveppa Batakani, Veeresh Akki, Shri Kiran Batakani, Manju Kumbar ಹಾಗೂ ಅನೇಕ ಕಾರ್ಯಕರ್ತರು ಇದ್ದರು.